ರಾತ್ರಿಯ ಗೀತೆಗಳು, ಅಕ್ಟೋಬರ್ ಇಪ್ಪತ್ತೆಂಟು. ನನ್ನ ಪ್ರಾರ್ಥನೆ ನಿನ್ನ ಮುಂದೆ ಧೂಪವಾಗಿಯೂ ನನ್ನ ಕೈ ಎತ್ತುವುದು ಸಾಯಂಕಾಲದ ಬಲಿಯಾಗಿಯೂ ಸಿದ್ಧವಾಗಿರಲಿ. ಕೀರ್ತನೆಗಳು ನೂರ ನಲವತ್ತೊಂದು ಎರಡು. ಪ್ರತಿ ದಿನದ ಕೊನೆಯಲ್ಲಿ ಕರ್ತನ ಕೃಪೆಯ ಸಿಂಹಾಸನದ ಮುಂದೆ ನಮ್ಮ ದಿನದ ಲೆಕ್ಕವನ್ನು ಒಪ್ಪಿಸೋಣ. ನಮಗೆ ಸಾಧ್ಯವಾದಷ್ಟು ಅದರ ಅವಕಾಶಗಳನ್ನು ನಾವು ಬಳಸಿಕೊಂಡಿದ್ದು ಮತ್ತು ನಿರ್ಲಕ್ಷಿಸಿದ್ದು, ಅದರ ವಿಜಯಗಳು ಅಥವಾ ಅದರ ಸೋಲುಗಳು, ಅದರ ಸ್ವಯಂ ಬಲಿಗಳು ಮತ್ತು ಅದರ ಸ್ವಾರ್ಥತೆಗಳ ಲೆಕ್ಕವನ್ನು ಒಪ್ಪಿಸೋಣ. ಅಗತ್ಯವಿರುವ ಸಮಯದಲ್ಲಿ ಸಹಾಯ ಮಾಡಿದ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಎಲ್ಲ ತಪ್ಪುಗಳಿಗಾಗಿ ಮತ್ತು ಸೋಲುಗಳಿಗಾಗಿ ಕ್ಷಮೆ ಯಾಚಿಸುತ್ತಾ ನಮ್ಮ ರಕ್ಷಕನ ಹೆಸರಿನಲ್ಲಿ ಮತ್ತು ಬಲಿಯ ಅರ್ಹತೆಯಲ್ಲಿ ಕ್ಷಮಾಪಣೆಯನ್ನು ಹಂಬಲಿಸುತ್ತಾ ಮರುದಿನ ಕರ್ತನ ಕೃಪೆಯಿಂದ ಇನ್ನೂ ಹೆಚ್ಚಾದ ನಂಬಿಗಸ್ತಿಕೆ ಮತ್ತು ಉತ್ಸಾಹವನ್ನು ವ್ಯಕ್ತಪಡಿಸುತ್ತೇವೆಂದು ವಾಗ್ದಾನ ಮಾಡೋಣ. ರೀಪ್ರಿಂಟ್ ಎರಡು ಸಾವಿರದ ಎರಡು ನೂರ ನಲವತ್ತು.
ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಒಂದು ಚಿಕ್ಕ ಆದ್ರೆ ತುಂಬಾ ಅರ್ಥಗರ್ಭಿತವಾದ ಕೀರ್ತನೆ ನೋಡ್ತಾ ಇದ್ದೀವಿ. ಕೀರ್ತನೆ ನೂರ ನಲವತ್ತೊಂದು, ಅದರ ಎರಡನೇ ವಾಕ್ಯ. ಆಮೇಲೆ ಅದರ ಮೇಲೆ ಬರೆದ ಒಂದು ಹಳೆಯ ವ್ಯಾಖ್ಯಾನ ಕೂಡ ಇದೆ, ಪುನರ್ಮುದ್ರಣೆ ಎರಡ್ ಸಾವಿರದ ಇನ್ನೂರ ನಲವತ್ತು.
ಹೌದು.
ಇವು ನಮ್ಮ ದಿನನಿತ್ಯದ ಜೀವನಕ್ಕೆ ಹೇಗೆ ಸಂಬಂಧಪಟ್ಟಿದೆ ಅಂತ ಸ್ವಲ್ಪ ಮಾತಾಡೋಣ.
ಖಂಡಿತ. ಆ ಕೀರ್ತನೆ ಸಾಲು ತುಂಬಾ ಸುಂದರವಾಗಿದೆ.
ಹೌದು, ಅದು ಹೀಗಿದೆ: ನನ್ನ ಪ್ರಾರ್ಥನೆಯು ನಿನ್ನ ಸನ್ನಿಧಿಯಲ್ಲಿ ಧೂಪದಂತಿರಲಿ, ನನ್ನ ಕೈಗಳನ್ನು ಎತ್ತುವುದು ಸಾಯಂಕಾಲದ ಯಜ್ಞದಂತಿರಲಿ. ಕೇಳೋಕೆ ಸರಳ ಅಲ್ವಾ?
ಹ್ಮ್ ಸರಳ ಅನಿಸಿದ್ರೂ ಅದರ ಹಿಂದೆ ದೊಡ್ಡ ಅರ್ಥ ಇದೆ.
ಅದೇ, ಇದರ ಆಧಾರದ ಮೇಲೆ ಆ ಹಳೆಯ ವ್ಯಾಖ್ಯಾನ ಇದೆಯಲ್ಲ, ಅದು ಒಂದು ಇಂಟ್ರೆಸ್ಟಿಂಗ್ ಅಭ್ಯಾಸವನ್ನ ಹೇಳುತ್ತೆ.
ಹೌದು.
ಸೊ ನಮ್ಮ ಇವತ್ತಿನ ಉದ್ದೇಶ ಈ ದೈನಂದಿನ ಪ್ರತಿಬಿಂಬದ ಅಭ್ಯಾಸ ಅಂದ್ರೆ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋದು.
ಖಂಡಿತ. ನೀವು ಹೇಳಿದ ಹಾಗೆ ಆ ಹೋಲಿಕೆಗಳು, ಅಂದ್ರೆ ಧೂಪ ಮತ್ತೆ ಸಾಯಂಕಾಲದ ಯಜ್ಞ, ಅವು ಸುಮ್ಮನೆ ಅಲಂಕಾರಿಕ ಪದಗಳಲ್ಲ.
ಓ.
ಹಳೇ ಒಡಂಬಡಿಕೆ ಕಾಲದಲ್ಲಿ ದೇವಾಲಯದಲ್ಲಿ ಧೂಪ ಹಾಕ್ತಿದ್ರಲ್ಲ, ಅದು ಜನರ ಪ್ರಾರ್ಥನೆ ದೇವರಿಗೆ ನೇರವಾಗಿ ಮುಟ್ಟುತ್ತೆ ಎನ್ನುವುದರ ಸಂಕೇತ.
ಹ್ಮ್ ಸರಿ.
ಹಾಗೇನೆ ಸಾಯಂಕಾಲದ ಯಜ್ಞ ಅನ್ನೋದು ದಿನದ ಕೊನೆಗೆ ಒಂದು ರೀತಿ ಕೃತಜ್ಞತೆ, ಸಮರ್ಪಣೆ, ಪಾಪ ನಿವೇದನೆ ಇದೆಲ್ಲವನ್ನೂ ಒಳಗೊಂಡಿತ್ತು.
ಓಹೋ, ಹಾಗಾದ್ರೆ ಈ ವ್ಯಾಖ್ಯಾನವು ಆ ಹಳೆಯ ಒಂದು ಮ್, ದೈನಂದಿನ ಸಂಪರ್ಕ ಮತ್ತೆ ಸಮರ್ಪಣೆಯ ಫೀಲಿಂಗ್ ಅನ್ನ ನಮ್ಮ ಇವತ್ತಿನ ಲೈಫಿಗೆ ವಾಪಸ್ ತರೋಕೆ ಒಂದು ದಾರಿ ಹೇಳ್ತಿದೆ ಅನ್ಬೋದಾ?
ಹ್ಮ್. ಹೌದು ಹೌದು ಕರೆಕ್ಟ್.
ಆ ವ್ಯಾಖ್ಯಾನ ಹೇಳುತ್ತಲ್ಲ, ದಿನದ ಲೆಕ್ಕಾಚಾರವನ್ನು ಸರಿಪಡಿಸೋದು ಅಂದೇ ಏನು ಅದು?
ಅದೇ ಲೆಕ್ಕಾಚಾರ ಅಂದ್ರೆ ಬೇಸಿಕಲಿ ಒಂದು ತರಹದ ಆತ್ಮಾವಲೋಕನ, ದಿನದ ರಿವ್ಯೂ ಅಂತೀವಲ್ಲ ಹಾಗೆ.
ಓಕೆ.
ಪ್ರತಿದಿನದ ಕೊನೆಗೆ ದೇವರ ಮುಂದೆ ನಿಂತು ನಮ್ಮ ದಿನ ಹೇಗಿತ್ತು ಅಂತ ಪ್ರಾಮಾಣಿಕವಾಗಿ ನೋಡೋದು.
ಹ್ಮ್.
ಆ ಮೂಲ ವ್ಯಾಖ್ಯಾನದ ಪ್ರಕಾರ ಇದರಲ್ಲಿ ನಾವು ಏನೇನು ಗಮನಿಸಬೇಕು ಅಂದ್ರೆ, ನಾವು ಬಳಸ್ಕೊಂಡ ಅವಕಾಶಗಳು, ಆಮೇಲೆ ಬಿಟ್ಟು ಬಿಟ್ಟ ಅವಕಾಶಗಳು, ನಮ್ಮ ಗೆಲುವುಗಳು, ನಮ್ಮ ಸೋಲುಗಳು, ನಾವು ಮಾಡಿದ ಸ್ವಯಂ ತ್ಯಾಗಗಳು, ಮತ್ತೆ ನಮ್ಮ ಸ್ವಾರ್ಥದ ಕ್ಷಣಗಳೂ ಕೂಡ.
ಸರಿ. ಹಾಗಾದ್ರೆ ಇದು ಬರೀ ನಮ್ಮ ತಪ್ಪುಗಳ ಲಿಸ್ಟ್ ಮಾಡೋದಲ್ಲ ಅಲ್ವಾ?
ಖಂಡಿತ ಅಲ್ಲ.
ಹ್ಮ್ ಇದ್ರಲ್ಲಿ ನಮ್ಮ ಒಳ್ಳೆ ಕೆಲ್ಸಗಳೂ ಸೇರಿವೆ. ಆದ್ರೆ ಈ ಸ್ವಾರ್ಥ, ಸ್ವಯಂ ತ್ಯಾಗ ಇಂಥ ವಿಷಯಗಳನ್ನ ಅಷ್ಟು ಆಬ್ಜೆಕ್ಟಿವ್ ಆಗಿ ಗುರ್ತಿಸೋದು ಸ್ವಲ್ಪ ಕಷ್ಟ ಅನ್ಸುತ್ತೆ.
ನಿಜ ನಿಜ ಅದು ಸ್ವಲ್ಪ ಚಾಲೆಂಜಿಂಗ್ ಇರ್ಬೋದು. ಆದರೆ ಈ ಅಭ್ಯಾಸದ ಮುಖ್ಯ ಉದ್ದೇಶ ಬರೀ ಲಿಸ್ಟ್ ಮಾಡೋದಲ್ಲ.
ಹ್ಮ್.
ಅದಕ್ಕಿಂತ ಹೆಚ್ಚಾಗಿ ನಮ್ಮ ದಿನದಲ್ಲಿ ದೇವರ ಸಹಾಯ, ಆತನ ಕೃಪೆ ಎಲ್ಲೆಲ್ಲಿ ಕಾಣಿಸ್ತು ಅಂತ ಗುರುತಿಸಿ ಅದಕ್ಕೆ thanks ಹೇಳೋದು.
ಓಕೆ, ಕೃತಜ್ಞತೆ.
ಹೌದು. ಅದರ ಜೊತೆಗೆ ನಮ್ಮ ತಪ್ಪುಗಳನ್ನ, ಸೋಲುಗಳನ್ನ ಒಪ್ಪಿಕೊಂಡು ಕ್ಷಮೆ ಕೇಳೋದು.
ಸರಿ.
ಈ ಪ್ರಾಮಾಣಿಕ ಪ್ರಯತ್ನ ಇದೆಯಲ್ಲ, ಅದೇ ನಮ್ಮನ್ನ ಹೆಚ್ಚು ಸೆಲ್ಫ್ ಅವೇರ್ ಮಾಡುತ್ತೆ. ಅಂದ್ರೆ ನಮ್ಮ ಬಗ್ಗೆ ನಮಗೆ ಅರಿವು ಮೂಡಿಸುತ್ತೆ.
ಹ್ಮ್.
ಟೈಮ್ ಆಗ್ತಾ ಆಗ್ತಾ ನಮ್ಮ ಉದ್ದೇಶಗಳನ್ನ, ನಮ್ಮ ಕೆಲ್ಸಗಳನ್ನ ಇನ್ನೂ ಕ್ಲಿಯರ್ ಆಗಿ ನೋಡಕ್ ಹೆಲ್ಪ್ ಆಗುತ್ತೆ.
ಇಲ್ಲಿ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಇದೆ ಅಂತ ವ್ಯಾಖ್ಯಾನ ಹೇಳ್ತಲ್ಲ.
ಹೇಳಿ.
ಕ್ಷಮೆ ಕೇಳುವಾಗ ನಮ್ಮ ರಕ್ಷಕನ ಹೆಸರು ಮತ್ತು ಅರ್ಹತೆಯ ಮೂಲಕ ಕೇಳ್ಬೇಕು. ಆಮೇಲೆ ನಾಳೆ ದೇವರ ಕೃಪೆಯಿಂದ ಇನ್ನೂ ಹೆಚ್ಚು ನಿಷ್ಠೆ, ಉತ್ಸಾಹದಿಂದ ಇರ್ತೀವಿ ಅಂತ ಒಂದು ಪ್ರಾಮಿಸ್ ತರ ಮಾಡ್ಬೇಕು ಅಂತ.
ಹೌದು, ಬಹಳ ಮುಖ್ಯವಾದ ಅಂಶ ಅದು.
ಇದು ಬರೀ ಸಾರಿ ಕೇಳೋದ್ಕಿಂತ ಹೆಚ್ಚು ಅನ್ನಿಸ್ತಿದೆ ನನ್ಗೆ.
ಖಂಡಿತವಾಗಿ. ಇದು ಕೇವಲ ಹಿಂದೆ ಆದ ತಪ್ಪುಗಳಿಗೆ ಪರಿಹಾರ ಅಲ್ಲ, ಇದು ಭವಿಷ್ಯಕ್ಕಾಗಿ ಒಂದು ಹೊಸ ಕಮಿಟ್ಮೆಂಟ್ ಮಾಡ್ಕೊಳ್ಳೋ ಥರ.
ಓ.
ಇದನ್ನ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಇದು ಒಂದು ನಿರಂತರವಾದ ಆಧ್ಯಾತ್ಮಿಕ ಶಿಸ್ತು, ಬೆಳವಣಿಗೆಯ ಸೈಕಲ್ ಇದ್ದ ಹಾಗೆ.
ಹ್ಮ್ ಸೈಕಲ್ ಥರನಾ?
ಹೌದು. ಪ್ರತಿದಿನ ಹಿಂದಿನದನ್ನ ಒಪ್ಕೊಳ್ಳೋದು, ಕ್ಷಮೆ ಕೇಳೋದು, ನಾಳೆಗಾಗಿ ನಮ್ಮನ್ನು ನಾವು ಸಿದ್ಧ ಮಾಡ್ಕೊಳ್ಳೋದು.
ಇದು ಒಂದು ರೀತಿ ಡೈಲಿ ಅಕೌಂಟಬಿಲಿಟಿ ಮತ್ತೆ ರಿನ್ಯೂವಲ್ ಪ್ರಾಸೆಸ್.
ಜವಾಬ್ದಾರಿ ಮತ್ತು ನವೀಕರಣ.
ಹೌದು, ನಮ್ಮ ಸ್ಪಿರಿಚುವಲ್ ಜರ್ನಿಯಲ್ಲಿ ಸ್ಟೆಡಿಯಾಗಿ ಮುಂದೆ ಹೋಗಕ್ಕೆ ಇದು ಹೆಲ್ಪ್ ಮಾಡುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಈ ಮೂಲಗಳಿಂದ ಕಲಿಯೋದೇನು ಅಂದ್ರೆ, ದಿನದ ಕೊನೆಯಲ್ಲಿ ನಾವು ಸ್ವಲ್ಪ ಹೊತ್ತು ಉದ್ದೇಶಪೂರ್ವಕವಾಗಿ ಯೋಚನೆ ಮಾಡೋದು, ಪ್ರಾರ್ಥನೆ ಮಾಡೋದಿದೆಯಲ್ಲ, ಅದಕ್ಕೆ ಅದರದೇ ಆದ ಮಹತ್ವ ಇದೆ.
ಹೌದು.
ನಮ್ಮ ದಿನವನ್ನ ರಿವ್ಯೂ ಮಾಡೋಕೆ, ಕೃತಜ್ಞತೆ ಹೇಳೋಕೆ, ಕ್ಷಮೆ ಕೇಳೋಕೆ, ಆಮೇಲೆ ನಾಳೆಗಾಗಿ ನಮ್ಮನ್ನ ನಾವು ಮೆಂಟಲಿ ಮತ್ತೆ ಸ್ಪಿರಿಚುವಲಿ ರೆಡಿ ಮಾಡ್ಕೊಳ್ಳೋಕೆ ಇದೊಂದು ಒಳ್ಳೆ ಅವಕಾಶ.
ಮ್- ನಿಖರವಾಗಿ ಅದೇ ಈ ಅಭ್ಯಾಸದ ಹಿಂದಿರೋ ಆಳವಾದ ಯೋಚನೆ. ನಮ್ಮ ದಿನವನ್ನ ಕಾನ್ಷಿಯಸ್ ಆಗಿ, ಮೀನಿಂಗ್ಫುಲ್ ಆಗಿ ಮುಗಿಸೋದು.
ಹ್ಮ್
ಇದು ಸುಮ್ಮನೆ ದಿನ ಮುಗೀತು ಅನ್ನೋದಲ್ಲ, ಇದೊಂದು ಆಧ್ಯಾತ್ಮಿಕ ಸಮಾಪ್ತಿ. ಮನಸ್ಸಿಗೊಂದು ಸಮಾಧಾನ, ಒಂದು ಕ್ಲಾರಿಟಿ ಬರುತ್ತೆ.
ಸರಿ, ಹಾಗಾದ್ರೆ ಕೇಳುಗರಿಗೆ ಒಂದು ಕೊನೆಯ ಯೋಚನೆ ಬಿಟ್ಟು ಹೋಗೋಣ.
ಖಂಡಿತ.
ಒಂದು ವೇಳೆ ನಾವು ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ಈ ತರದ ಆತ್ಮಾವಲೋಕನವನ್ನ ನಮ್ಮ ದಿನಚರಿಯೆಯ ಭಾಗ ಮಾಡಿಕೊಂಡ್ರೆ, ಅದು ಮುಂದಿನ ದಿನದ ನಮ್ಮ ನಿರ್ಧಾರಗಳ ಮೇಲೆ, ನಮ್ಮ ಕೆಲಸಗಳ ಮೇಲೆ, ನಮ್ಮ ಒಟ್ಟಾರೆ ಆಟಿಟ್ಯೂಡ್ ಮೇಲೆ ಲಾಂಗ್ ಟರ್ಮ್ನಲ್ಲಿ ಹೇಗೆ ಪರಿಣಾಮ ಬೀರ್ಬೋದು?